ಸಲಗ ಸಿನಿಮಾ ನಿಮ್ಮ ಬದುಕನ್ನು ಒಂದು ರೀತಿಯಲ್ಲಿ ಬದಲಾಯಿಸಿದ ಸಿನಿಮಾ ಅಂತಾನೆ ಹೇಳಬಹುದು. ಸೊ ಅದಾದ ಬಳಿಕ ನಿಮ್ಮ ಜರ್ನಿ ಹೇಗಿದೆ ಅಂತ ಹೇಳಿ.
ಈಗ somu sound engineer ಮಾಡಿದ್ದೀನಿ. ನೆಕ್ಸ್ಟು ಈಗ ಯಾವುದೂ ಮಾಡಿಲ್ಲ. ನೆಕ್ಸ್ಟು ನೋಡೋದು ಅಂದರೆ ಈ ಸಿನಿಮಾ ಹೆಂಗೆ ಹೋಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ.
ಓಕೆ, ನಿಮ್ಮ ಗುರುಗಳು ದುನಿಯಾ ವಿಜಯ್ ಸರ್ ಬಗ್ಗೆ ನೆನ್ಪು ಮಾಡ್ಕೊಳ್ಳೋದಾದ್ರೆ?
ಹಾರ್ಡ್ ವರ್ಕು, ಅವ್ರು ಕಷ್ಟಪಟ್ಟು ಅವ್ರ ಮೇಲೆ ಬಂದವರು. ಕಷ್ಟಪಟ್ಟರೆ ಕೊಟ್ಟೇ ಕೊಡ್ತಾನೆ ದೇವರು ಅನ್ನೋ ಒಂದು ನಂಬಿಕೆಯಲ್ಲಿ ನಾನು ಇದ್ದೀನಿ.
ಓಕೆ, somu sound engineer ಅಂತ ಬಂದಾಗ ಆ ಸಿನಿಮಾದ ಚಿತ್ರೀಕರಣ ಆಗಿರ್ಬೋದು, ಇಡೀ ಜರ್ನಿಯಲ್ಲಿ ತುಂಬ ನೆನಪಲ್ಲಿ ಉಳಿಯುವಂಥ ವಿಚಾರಗಳಿದ್ರೆ ಅದನ್ನು ಶೇರ್ ಮಾಡ್ಕೊಳ್ಬಹುದಾ ಅಂತ ಅಭಿಮಾನಿಗಳಲ್ಲಿ?
ತುಂಬ ಅಂದರೆ ತುಂಬ ಅಂದರೆ ಸಿನಿಮಾ ಶೂಟಿಂಗ್ ಸ್ಪಾಟ್ಗೆ ಹೋದಾಗಿಂದ, ಅಂದರೆ ಸ್ಟಾರ್ಟ್ ಆದಾಗಿಂದ ಎಂಡ್ವರೆಗೂ ಅದ್ಭುತವಾದ ಜರ್ನಿ. ಯಾಕಂದರೆ ಎಲ್ಲೂ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತೂ ಆಗಿಲ್ಲ. ಯಾಕಂದ್ರೆ ಆ ಊರು ಜನನ ಮರೆಯೋಕ್ಕೆ ಆಗಲ್ಲ, ಮತ್ತೆ ಒಳ್ಳೆ ಆ ಊರು ನಮ್ಮೂರೇ ಅನ್ನೋ ಒಂದು ಫೀಲ್ ಆಗಿತ್ತು ಅದಲ್ಲ. ಫೈಟ್ ಅಂದರೆ ಬಿಸಿಲು ಜಾಸ್ತಿ ಇತ್ತು ಇದೇ ಟೈಮಲ್ಲೇ ಶೂಟಿಂಗು, ಬಿಸಿಲು ಮಾತ್ರ ಸಖತ್ತಾಗಿತ್ತು.
ಓಕೆ, ಆದರೂ ಕೂಡ ಸ್ಕಿನ್ ತುಂಬ ಚೆನ್ನಾಗಿ ಅದ್ಭುತವಾಗಿ ಮೈಂಟೈನ್ ಮಾಡಿದ್ದೀರಾ.
ಇಲ್ಲ, ಅವಾಗ ಹೋಗಿತ್ತು, ಇಲ್ಲಿ ಇವಾಗ ಇವಾಗ ಓಕೆ. ಇಲ್ಲೇ ಬಂದು ಅಂದರೆ ಶೂಟಿಂಗ್ ಮುಗಿಸ್ಕೊಂಬಂದಿದ್ದು ಇಲ್ಲೇ ಇದ್ದಿದ್ದಲ್ಲ ಮೇಡಮ್.
ಉತ್ತರ ಕರ್ನಾಟಕ ಭಾಗದ ಕತೆ ಕೂಡ ಹೌದು. ಸೊ ನೀವು ಉತ್ತರ ಕರ್ನಾಟಕ ಭಾಗದವರೇ ಆದ ಕಾರಣ ನಿಮ್ಗೇನು ಡೈಲಾಗ್ ಆಗ್ಲಿ ಆಗ್ಲಿರ್ಬೋದು ಅಥವಾ ಇದೆಲ್ಲವೂ ಕೂಡ ಕಷ್ಟ ಅಂತ ಅನ್ಸಿರಲ್ಲ. ಸೊ ಅದು ಆ ಜರ್ನಿ ಬಗ್ಗೆ ಹೇಳೋದಾಗಿದ್ರೆ, ಆ ಶೂಟಿಂಗ್ ಟೈಮಲ್ಲಿ ಆದಂಥ ಒಂದಷ್ಟು ಎಕ್ಸ್ಪೀರಿಯನ್ಸ್ಗಳನ್ನ ಶೇರ್ ಮಾಡೋದಾದ್ರೆ.
ಅಂದರೆ ಡೈಲಾಗ್ ಬರೆಯುವಾಗೆ ನಮ್ಮ ಸ್ಲ್ಯಾಂಗಲ್ಲಿ ಬರೆಯೋಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಹಿಂಗೆ ಮ ಬೆಂಗಳೂರು ಭಾಷೆಯಲ್ಲೇ ರೈಟಿಂಗ್ ಹೆಂಗೆ ಈಜಿ ಆಗಿರುತ್ತೆ ಹಂಗಾಗಿರುತ್ತೆ. ನಾನು ಡೈಲಾಗು ಪ್ರಾಕ್ಟೀಸ್ ಮಾಡಿರುವಾಗ ಒಂದೊಂದು ಸಾರಿ ಇದೇ ಡೈಲಾಗ್ ಬಂದ್ಬಿಡೋದು, ಮತ್ತು ಅವಳು ಒಂದು ಮೋರ್ ಆಗೋದು. ನಮ್ಮ ಸ್ಲ್ಯಾಂಗ್ ಆಟೋಮೆಟಿಕ್ಕೇ ನಮಗೆ ಗೊತ್ತಿರೋದ್ರಿಂದ ತುಂಬ ಈಸಿ ಆಗಿತ್ತು ಅದು.
ಸಲಗ ಸಿನಿಮಾ ನಿಮ್ಮ ಬದುಕನ್ನು ಒಂದು ರೀತಿಯಲ್ಲಿ ಬದಲಾಯಿಸಿದ ಸಿನಿಮಾ ಅಂತಾನೆ ಹೇಳಬಹುದು. ಸೊ ಅದಾದ ಬಳಿಕ ನಿಮ್ಮ ಜರ್ನಿ ಹೇಗಿದೆ ಅಂತ ಹೇಳಿ.
ಈಗ somu sound engineer ಮಾಡಿದ್ದೀನಿ. ನೆಕ್ಸ್ಟು ಈಗ ಯಾವುದೂ ಮಾಡಿಲ್ಲ. ನೆಕ್ಸ್ಟು ನೋಡೋದು ಅಂದರೆ ಈ ಸಿನಿಮಾ ಹೆಂಗೆ ಹೋಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ.
ಓಕೆ, ನಿಮ್ಮ ಗುರುಗಳು ದುನಿಯಾ ವಿಜಯ್ ಸರ್ ಬಗ್ಗೆ ನೆನ್ಪು ಮಾಡ್ಕೊಳ್ಳೋದಾದ್ರೆ?
ಹಾರ್ಡ್ ವರ್ಕು, ಅವ್ರು ಕಷ್ಟಪಟ್ಟು ಅವ್ರ ಮೇಲೆ ಬಂದವರು. ಕಷ್ಟಪಟ್ಟರೆ ಕೊಟ್ಟೇ ಕೊಡ್ತಾನೆ ದೇವರು ಅನ್ನೋ ಒಂದು ನಂಬಿಕೆಯಲ್ಲಿ ನಾನು ಇದ್ದೀನಿ.
ಓಕೆ, somu sound engineer ಅಂತ ಬಂದಾಗ ಆ ಸಿನಿಮಾದ ಚಿತ್ರೀಕರಣ ಆಗಿರ್ಬೋದು, ಇಡೀ ಜರ್ನಿಯಲ್ಲಿ ತುಂಬ ನೆನಪಲ್ಲಿ ಉಳಿಯುವಂಥ ವಿಚಾರಗಳಿದ್ರೆ ಅದನ್ನು ಶೇರ್ ಮಾಡ್ಕೊಳ್ಬಹುದಾ ಅಂತ ಅಭಿಮಾನಿಗಳಲ್ಲಿ?
ತುಂಬ ಅಂದರೆ ತುಂಬ ಅಂದರೆ ಸಿನಿಮಾ ಶೂಟಿಂಗ್ ಸ್ಪಾಟ್ಗೆ ಹೋದಾಗಿಂದ, ಅಂದರೆ ಸ್ಟಾರ್ಟ್ ಆದಾಗಿಂದ ಎಂಡ್ವರೆಗೂ ಅದ್ಭುತವಾದ ಜರ್ನಿ. ಯಾಕಂದರೆ ಎಲ್ಲೂ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತೂ ಆಗಿಲ್ಲ. ಯಾಕಂದ್ರೆ ಆ ಊರು ಜನನ ಮರೆಯೋಕ್ಕೆ ಆಗಲ್ಲ, ಮತ್ತೆ ಒಳ್ಳೆ ಆ ಊರು ನಮ್ಮೂರೇ ಅನ್ನೋ ಒಂದು ಫೀಲ್ ಆಗಿತ್ತು ಅದಲ್ಲ. ಫೈಟ್ ಅಂದರೆ ಬಿಸಿಲು ಜಾಸ್ತಿ ಇತ್ತು ಇದೇ ಟೈಮಲ್ಲೇ ಶೂಟಿಂಗು, ಬಿಸಿಲು ಮಾತ್ರ ಸಖತ್ತಾಗಿತ್ತು.
ಓಕೆ, ಆದರೂ ಕೂಡ ಸ್ಕಿನ್ ತುಂಬ ಚೆನ್ನಾಗಿ ಅದ್ಭುತವಾಗಿ ಮೈಂಟೈನ್ ಮಾಡಿದ್ದೀರಾ.
ಇಲ್ಲ, ಅವಾಗ ಹೋಗಿತ್ತು, ಇಲ್ಲಿ ಇವಾಗ ಇವಾಗ ಓಕೆ. ಇಲ್ಲೇ ಬಂದು ಅಂದರೆ ಶೂಟಿಂಗ್ ಮುಗಿಸ್ಕೊಂಬಂದಿದ್ದು ಇಲ್ಲೇ ಇದ್ದಿದ್ದಲ್ಲ ಮೇಡಮ್.
ಉತ್ತರ ಕರ್ನಾಟಕ ಭಾಗದ ಕತೆ ಕೂಡ ಹೌದು. ಸೊ ನೀವು ಉತ್ತರ ಕರ್ನಾಟಕ ಭಾಗದವರೇ ಆದ ಕಾರಣ ನಿಮ್ಗೇನು ಡೈಲಾಗ್ ಆಗ್ಲಿ ಆಗ್ಲಿರ್ಬೋದು ಅಥವಾ ಇದೆಲ್ಲವೂ ಕೂಡ ಕಷ್ಟ ಅಂತ ಅನ್ಸಿರಲ್ಲ. ಸೊ ಅದು ಆ ಜರ್ನಿ ಬಗ್ಗೆ ಹೇಳೋದಾಗಿದ್ರೆ, ಆ ಶೂಟಿಂಗ್ ಟೈಮಲ್ಲಿ ಆದಂಥ ಒಂದಷ್ಟು ಎಕ್ಸ್ಪೀರಿಯನ್ಸ್ಗಳನ್ನ ಶೇರ್ ಮಾಡೋದಾದ್ರೆ.
ಅಂದರೆ ಡೈಲಾಗ್ ಬರೆಯುವಾಗೆ ನಮ್ಮ ಸ್ಲ್ಯಾಂಗಲ್ಲಿ ಬರೆಯೋಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಹಿಂಗೆ ಮ ಬೆಂಗಳೂರು ಭಾಷೆಯಲ್ಲೇ ರೈಟಿಂಗ್ ಹೆಂಗೆ ಈಜಿ ಆಗಿರುತ್ತೆ ಹಂಗಾಗಿರುತ್ತೆ. ನಾನು ಡೈಲಾಗು ಪ್ರಾಕ್ಟೀಸ್ ಮಾಡಿರುವಾಗ ಒಂದೊಂದು ಸಾರಿ ಇದೇ ಡೈಲಾಗ್ ಬಂದ್ಬಿಡೋದು, ಮತ್ತು ಅವಳು ಒನ್ ಮೋರ್ ಆಗೋದು. ನಮ್ಮ ಸ್ಲ್ಯಾಂಗ್ ಆಟೋಮೆಟಿಕ್ಕೇ ನಮಗೆ ಗೊತ್ತಿರೋದ್ರಿಂದ ತುಂಬ ಈಸಿ ಆಗಿತ್ತು ಅದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.